الحمد لله رب العالمين، والصلاة والسلام على سيد الأنبياء والمرسلين وعلى آله وأصحابه وسلم تسليما كثيرا كثيرا كثيرا. أما بعد، أعوذ بالله من الشيطان الرجيم. بسم الله الرحمن الرحيم. يا أيها الذين آمنوا ادخلوا في السلم كافة ولا تتبعوا خطوات الشيطان إنه لكم عدو مبين. قال النبي صلى الله عليه وسلم: العلم نور، أو كما قال عليه الصلاة والسلام. قال النبي صلى الله عليه وسلم: سيأتي على الناس زمان لا يبقى من الإسلام إلا اسمه، ولا يبقى من القرآن إلا رسمه، ومساجدهم آمرة وهي خراب من الهدى، أو كما قال عليه الصلاة والسلام. صدق الله العلي العظيم وصدق رسوله النبي الكريم، ونحن على ذلك من الشاهدين والشاكرين، والحمد لله رب العالمين. اللهم صل على سيدنا محمد وعلى آل سيدنا محمد وبارك وسلم. ಪರಮದಯಾಮಯನು ಕರುಣಾನಿಧಿಯಾದ ಅಲ್ಲಾಹನ ನಾಮದಿಂದ ಜಗದ್ಗುರು ಹಜರತ್ ಮೊಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ದರೂದ್ ಮತ್ತು ಸಲಾಮನ್ನು ಅರ್ಪಿಸುತ್ತಾ, ಶಿರೂರ್ ಗ್ರಾಮಿನಲ್ಲಿ ಜಾಮಿಯಾ ಮಕ್ತಬ್ ಇಸ್ಲಾಂ ತನ್ಜೀಮ್ ಕಮಿಟಿಯವರ ವತಿಯಿಂದ ಹಮ್ಮಿಕೊಂಡಿರುವಂಥ ಈ ಮಕ್ತಬದ ಪ್ರೋಗ್ರಾಮಿನಲ್ಲಿ ಮುಖ್ಯವಾಗಿ ಮಂಚಿನ ಮೇಲೆ ಆಸೀನವಾಗಿರುವಂಥ ಧರ್ಮ ಪಂಡಿತರೇ, ಅದರಲ್ಲಿ ನಮ್ಮ ಆತ್ಮೀಯ ಗೆಳೆಯರಾಗಿರುವಂಥ ಹಜರತ್ ಮೌಲಾನಾ ಅಯ್ಯೂಬ್ ಸಾಹಬ್, ಮುಫ್ತಿ ಅಯ್ಯೂಬ್ ಸಾಹಬ್, ಮುಫ್ತಿ ಉಮರ್ ಸಾಹಬ್, ಮೌಲಾನಾ ಖಾಲಿದ್ ಸಾಹಬ್, ಭಾಳಷ್ಟು ನಮ್ಮ ಆತ್ಮೀಯ ಗೆಳೆಯರಾಗಿರುವಂಥ ಮೌಲಾನಾ ಇಖ್ಲಾಸ್ ಸಾಹಬ್, ನಮ್ಮ ಬದಾಮಿ ಮದರ್ಸಾನ ಅಧ್ಯಕ್ಷರಾಗಿರುವಂಥ ಹನಮ್ ಸಾಗರ್ ಹಾಜಿ ಸಾಹೇಬರು ಮತ್ತು ಶಿರೂರು ಗ್ರಾಮೀಣ ಇಸ್ಲಾಂ ತನ್ಜೀಮ್ ಕಮಿಟಿ ಎಲ್ಲ ಗುರು ಹಿರಿಯರೇ ಮತ್ತು ಪರದೆದಲ್ಲಿ ಕೂತಿರುವಂಥ ಅಕ್ಕೆ ತಂಗೆಂದರೆ, ತಾಯಂದಿರೇ ಮತ್ತು ಈ ಜಾಮಿಯಾ ಮಕ್ತಬಿನ ಮುದ್ದು ಮಕ್ಕಳೇ, ಎಲ್ಲರಿಗೆ ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರಕಾತುಹು.
ಇವತ್ತಿನ ದಿವಸ ನಮ್ಮೆಲ್ಲರಿಗೂ ಜಾಮಿಯಾ ಮಕ್ತಬ್ ಶಿರೂರ್ ಗ್ರಾಮೀಣ ಭಾಳಷ್ಟು ಮುದ್ದು ಮಕ್ಕಳು ಮತ್ತು ನಮ್ಮ ಈ ಪ್ರೋಗ್ರಾಮ್ನಲ್ಲಿ ಬಂದಿರುವಂಥ ಧರ್ಮ ಪಂಡಿತರ ಭಾಳಷ್ಟು ಮಾತುಗಳು, ಹದೀಸ್ಗಳು, ಕುರಾನಿನ ಮುಖಾಂತರ ಹದೀಸ್ ಮುಖಾಂತರ ಭಾಳಷ್ಟು ಬುದ್ಧಿ ಮಾತುಗಳು ಇವ್ರು ಹೇಳ್ಯಾರ. ಆದರೂ ತಮ್ಮೆಲ್ಲರ ದುವಾ ಮತ್ತು ಆಶೀರ್ವಾದ ಈ ಧರ್ಮ ಪಂಡಿತರು ಮಗ್ಗಲು ಕೂತಾರ. ಇವ್ರೊಳಗೆ ಒಂದು ಅಧ್ಯಕ್ಷನ ಭಾಷಣ ಮಾಡಬೇಕಾದ್ರೆ ಒಂದು ಕಠಿಣ ಕೆಲಸ. ಆದರೂ ತಮ್ಮೆಲ್ಲರ ದುವಾ ಇದ್ದರೆ ಇನ್ಶಾ ಅಲ್ಲಾ ಒಂದು ನಾಲ್ಕೈದು ನುಡಿ ಮಾಡುವಂಥದ್ದು ಪ್ರಯತ್ನ ಮಾಡ್ತೀನಿ. ಸದರ್ ಸಾಬ್ ಅಂದ್ರೆ ದೊಡ್ಡ ಭಾಷಣ ಇರುವುದಿಲ್ಲ, ಅಧ್ಯಕ್ಷರಿಗೆ ಸದರ್ ಸಾಬ್ ಅಂತಾರೆ. ಸದರ್ನೊಳಗೆ ಮೂರು ಅಕ್ಷರ ಅದಾವ್ರಿ, ಸ ಸ್ವಾ ದಾಲ್ ರಾ. ಸದರ್ ಅಂದ್ರೆ ಎಲ್ಲರ ಭಾಷಣ ಮತ್ತು ಎಲ್ಲರದ ಭಾಷಣ ಸಬರಾಗಿ ಕೂತು ಶಾಂತಿ ರೀತಿಯಿಂದ ಕೂತು ಕೇಳೋಂಗ ಸದರ್ ಅಂತಾರೆ. ಮತ್ತೇನು ಬಯಾನ್ ಎಲ್ಲಾರು ಕೇಳಿದ ಮೇಲೆ ಈ ಪ್ರೋಗ್ರಾಮ್ ಮುಗಿಯುವಾಗ ದುವಾ ಮಾಡೋದು ಕೆಲಸ ಸದರ್ ಸಾಬನ ಕೆಲಸ. ಮೂರನೇ ಕೆಲಸ ಬಂದವರಿಗೆ ಎಲ್ಲರಿಗೆ ತಾವು ತಲ್ಲ ಎಲ್ಲರೂ ಈ ಏನು ಬುದ್ಧಿ ಮಾತುಗಳು ಧರ್ಮ ಪಂಡಿತರು ಮಕ್ಕಳು ಈ ಮಕ್ತ ಮಕ್ಕ ಮುಖಾಂತರ ಈ ಪ್ರೋಗ್ರಾಮ್ ಮುಖಾಂತರ ಹೇಳ್ಯಾರ, ಅವೆಲ್ಲ ನೀವು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋರಿ. ಈಗ ಹೋಗುಣ್ರಿ ಮನೆಗೆ ಅಂತ ರುಖ್ಸತ್ ಮಾಡೋದು ಕೆಲಸ ಅಧ್ಯಕ್ಷರು ಸದರ್ ಸಾಬರ ಕೆಲಸ. ಆದ್ರೆ ಶಿರುಗ್ರಾಮ್ನಲ್ಲಿ ಈ ಎದ ಎರಡನೇ ಪ್ರೋಗ್ರಾಮ್ನಲ್ಲಿ ಮಾಷಾ ಅಲ್ಲಾ ನಮ್ಮ ಶಿರು ಗ್ರಾಮೀಣ ಇಸ್ಲಾಂ ತನ್ಜೀಮ್ ಕಮಿಟಿಯವರ ಅವರು ಹುಮ್ಮಸ್ಸು, ಅವರ ಪ್ರಯತ್ನ ಈ ಮಕ್ಕಳ ಸಲುವಾಗಿ, ಈ ಮುದ್ದು ಮಕ್ಕಳ ಸಲುವಾಗಿ ಇವರ ಜೀವನದಲ್ಲಿ ದೀನ ಧರ್ಮ, ಪ್ರವಾದಿ ಪೈಗಂಬರ್ ಜಗದ್ಗುರು ಹಜರತ್ ಮೊಹಮ್ಮದ್ ಸಲಾಸ್ಮ್ ಸುನ್ನ ಶರಿಯತ್ ಅವರ ಜೀವನದಲ್ಲಿ ಬರಲಿ, ಕುರಾನ್ ಪಠನೆ ಬರಲಿ, ಹಲಾಲ್ ಏನೈತಿ ಹರಾಮ್ ಏನೈತಿ, ಈ ವಿದ್ಯೆ ಇವರಲ್ಲಿ ಬರುವಂತ ಬರಲಿ ಅನ್ನುವಂಥ ಉದ್ದೇಶದಿಂದ ಏನು ಪ್ರಯತ್ನ ಪಟ್ಟಾರ ಈ ಇಸ್ಲಾಂ ತನ್ಜೀಮ್ ಕಮಿಟಿ ಶಿರೂರವರಿಗೆ ಎಲ್ಲ ಧರ್ಮ ಪಂಡಿತ್ ಮುಖಾಂತರ ಈ ವಿದ್ಯಾರ್ಥಿ ಕಡೆಯಿಂದ ತಮ್ಮೆಲ್ಲರಿಗೂ ಮುಬಾರಕ್ಬಾದಿ ಹೇಳ್ತೀನಿ. ಇಂಥ ಸಂದರ್ಭದಲ್ಲಿ ನಮ್ಮ ಭಾಳಷ್ಟು ಅಕ್ಕ ತಂಗಂದರು ತಾಯಂದ್ರೂ ಮಾಷಾ ಅಲ್ಲಾ ಭಾಳ ಉತ್ಸಾಹದಿಂದ ಬಂದು ಕೂತು ಇಲ್ಲಿ ಆಗ್ತಿರುವಂಥ ಮಕ್ಕಳ ಪ್ರೋಗ್ರಾಮು ಧರ್ಮ ಪಂಡಿತರ ಬಯಾನನ್ನು ಕೇಳಿದರು. ಇವತ್ತಿನ ದಿವಸ ನಮ್ಮೆಲ್ಲರಿಗೊಂದು ಚಿಂತೆ ವಿಷಯ ಏನಪ್ಪ ಅಂದ್ರೆ, ನಾವು ಇಂಥ ಧರ್ಮ ಪಂಡಿತರಲ್ಲಿ ಇಂಥ ಸಭೆ ಸಮಾರಂಭದಲ್ಲಿ ಕೂತು ಭಾಷಣಂತೂ ಕೇಳ್ತೀವಿ, ಆದ್ರೆ ಅಲ್ಲ ತಾಲಾ ತನ್ನ ಪೈಗಂಬರ್ ಹಜರತ್ ಮೊಹಮ್ಮದ್ ಸಲ್ಲಾಹ್ ಹೇಳ್ತಾನ್ರಿ, ವಜಕ್ಕಿರ್ ಫ ಇನ್ನ ಸಿಕ್ರಾ ತನ್ಫೌಲ್ ಮೋಮಿನೀನ್. ಏ ಮೊಹಮ್ಮದ್ ಸಲ್ಲಾಹ್ ಸಲಂ ರೇ, ನೆನಪು ಮಾಡ್ರಿ, ನೆನಪು ಮಾಡ್ತಾ ಇರ್ರಿ, ನೆನಪು ಮಾಡಿಸ್ತಾ ಇರ್ರಿ, ಮುಸಲ್ಮಾನರ ಮೋಮಿನರಿಗೆ ಭಾಳ ಫೈದೆ ಆಕೈತಿ. ಮೊದಲಿನ ಕೆಲಸ ಏನು ಮಾಡ್ಬೇಕ್ರಿ? ನೆನಪು ಮಾಡಬೇಕು.
ಅದೇ ರೀತಿಯಾಗಿ ನೆನಪು ಮಾಡ್ತಾ ಇರಬೇಕು. ಮೂರನೇ ಕೆಲಸ ಪೈಗಂಬರಿಗೆ ಎಲ್ಲ ತಲ ಕೊಡ್ತಾನ್ರಿ ಆ ಪರಮಾತ್ಮ ಭಗವಂತ ಹೇಳ್ತಾನ, ನೀವು ನೆನಪು ಮಾಡಿಸ್ತಾ ಇರ್ರಿ. ಏನು ನೆನಪು ಮಾಡಿಸ್ಬೇಕು ನೋಡ್ರಿ, ನಾ ಜಗತ್ನ್ಯಾಗ ಮನುಷ್ಯ ಬಂದ ಹೆಂಗೆ ಬಂದ್ರಿ? ಬತ್ತಲೆ ಬಂದ, ಏ ಮೈ ಮ್ಯಾಗ ಒಂದು ಅರಿವಿ ಇದ್ದಿದ್ದಿಲ್ಲ. ಆದ್ರೆ ಐವತ್ತು ವರ್ಷ ಐ ಎಪ್ಪತ್ತು ವರ್ಷ ಮುಗಿದ ಮ್ಯಾಲೆ ಲಾಸ್ಟಿಗೆ ಉಡುವಂಥ ಒಂದು ಕಫನಿನ ಅರ್ವಿ ಬಂದಾನ ಹೆಂಗ್ರಿ? ಬತ್ತಲೆ ಬಂದಾನ. ಆಯತಿ ಜಹಾಮೆ ನಂಗೆ ಒಂದು ಕಫನಿನ ಅರ್ಬಿ ಸಲುವಾಗಿ ಐವತ್ತು ವರ್ಷ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಜೀವನ ಸಾಕ್ತಾನ, ಬಂದು ಒಂದು ಕಫನಿನ ಅರ್ಬ. ಆದ್ರೆ ಧರ್ಮ ಪಂಡಿತರು ಉಲ್ಮಾಕ್ರಮ್ ಹೇಳ್ತಾರ್ರಿ, ಆ ಕಫನಿನ ಅರ್ಬಿ ಹೊಲಿಯುವಂಥ ಏನು ಕಂಪ್ನಿ ಇರ್ತೈತಲ್ರಿ, ಆ ಕಫನಿನ ಅರ್ಬಿ ಮಾಡುವಂಥ ಕಂಪ್ನಿಯವರು ಅರ್ಬಿ ಹೊಲಿತಾರ ಮಾರಾಕ. ಆದ್ರೆ ಕಫಿನ ಅರ್ಬಿ ಖರೀದಿ ಮಾಡವ ತನ್ನ ಸಲ ಉಡುವಾಕ ತಗೊಳ್ಳೋದಿಲ್ಲ, ಬೇರೆ ಸಲ ತೊಗೊಂಡಿರ್ತಾನ. ಆದ್ರೆ ಯಾರ ಸಲವಾಗಿ ಕಫನ್ ತೊಗೊಂಬಂದಿರ್ತೀವಿ ಅವ್ನಿಗೆ ಗೊತ್ತೇ ಇರೋದಿಲ್ಲ ಯಾರು ಕಫನ್ ಐತಿ ಏನೈತೆ ಅನ್ನೋದು. ಪರ್ವಾದಿ ಹಜರತ್ ಮೊಹಮ್ಮದ್ ಸಲ್ಲಾ ಸಲಮರಿಗೆ ಎಲ್ಲ ತಲ ಹೇಳ್ತಾನ್ರಿ, ನೆನಪು ಮಾಡ್ರಿ, ನೆನಪು ಮಾಡ್ತಾ ಇರ್ರಿ, ನೆನಪು ಮಾಡ್ತಾ ಇರ್ರಿ. ನಾವು ಒಂದು ದಿವ್ಸ ಜಗತ್ತಿನೊಳಗೆ ಬಂದೀವಿ ಅಂದ್ರೆ ಒಂದು ದಿವ್ಸ ಜಗತ್ತು ಬಿಡುದೈತಿ. ಜಗತ್ನ್ಯಾಗ ಬರುವಂಥ ಉದ್ದೇಶ ಬಂದೇವು ಅಂದ್ರೆ ಸಾಯಾಕ ಬಂದೇವ್ರಿ, ಇಲ್ಲಿ ಜಗತ್ನ್ಯಾಗ ಇರಾಕ ಬಂದಿಲ್ಲ ಕಾಯಂ ಯಾರು. ಅದಕ್ಕೆ ನಮ್ಮರು ಹಿರಿಯರು ಹೇಳ್ತಿದ್ರು, ನಾವು ಉರ್ದು ಹೇಳ್ತೀವಲ್ರಿ, ಇಂತಿಖಾಲ್ ಹೋಗೆ, ಫೌತ್ ಹೋಗೆ, ವಿಸಾಲ್ ಹೋಗಯ, ಅಲ್ಲಾಹ್ ಕೋ ಪ್ಯಾರೆ ಹೋಗೆ. ಇದು ಏನ್ ಅರ್ಥ ಏನಪ್ಪಾ ಅಂದ್ರೆ, ಇಂತಿಖಾಲ್ ಹೋಗ ಅಂದ್ರೆ ಒಂದ್ ಜಾಗ ಬಿಟ್ಟು ಬ್ಯಾರೆ ಜಾಗಕ್ಕೆ ಹೋಗಾಕ ಇಂತಿಖಾಲ್ ಅಂತಾರ. ವಿಸಾಲ್ ಹೋಗಯ ಅಂದ್ರೆ ಒಂದ್ ಜಾಗ ಬಿಟ್ಟು ಬ್ಯಾರೆ ಜಾಗ ಹೋಗಿ ಕೂಡ್ಕೊಳಕ ವಿಸಾಲ್ ಅಂತಾರ. ಫೌತ್ ಹೋಗಯ ಅಂತಾರ ಬಹಳಷ್ಟು ಮಂದಿ. ಫೌತ್ ಹೋಗ ಅಂದ್ರೆ ಏನ್, ಜೀವನ ಐವತ್ತು ಅರವತ್ತು ಎಪ್ಪತ್ತು ವರ್ಷ ಏನ್ ಅಲ್ಲಾ ತಲಾ ಪರಮಾತ್ಮ ಭಗವಂತ ಕೊಟ್ಟಿದ್ದ ಆ ಜೀವನ ಮುಗಿದು ಹೋತು, ಮತ್ ಸಿಗುದಿಲ್ರಿ. ಸಿಗ್ತೈತೇನ್ರಿ? ಅದಕ್ಕೆ ಅವ್ ಉರ್ದು ಕವಿ ಹೇಳ್ತಾನ, ಗಯಾ ವಕ್ತ ಫಿರ್ ಹಾತ್ ಆತಾ ನಹಿ, ಸದಾ ದೌರ್ ದೌರಾ ದಿಖಾತಾ ನಹಿ, ಸುರಾಹಿ ಮೇ ದರಿಯಾ ಸಮಾತಾ ನಹಿ, ಮರಾಬೈಲ್ ಕಭಿ ಘಾಸ್ ಖಾತಾ ನಹಿ. ಈ ಸಮಯ ಜಗತ್ತಿನ ಅಲ್ಲ ಪರಮಾತ್ಮ ಕೊಟ್ಟಾನಲ್ರಿ, ಇದು ಹೋತಂದ್ರೆ ಮತ್ತೆ ನಮಗ ಸಿಗುದಿಲ್ಲ, ಸಿಗಾಕ ಸಾಧ್ಯನೂ ಇಲ್ಲ. ಭಾಳ ಸ್ವಲ್ಪ ಸಮಯ ಅಲ್ಲಾ ತಾಲ ನಮ್ಗೆ ಕೊಟ್ಟನ್ರಿ. ನಾವು ಜಗತ್ನ್ಯಾಗ ಬಂದೇವು ಅಂದ್ರೆ ಒಂದ್ ದಿವ್ಸ ನಮ್ಗೆ ಸಾಯೋದೈತಿ. ಹ್ಮ್ ಆದ್ರ ಧರ್ಮ ಪಂಡಿತರು, ಉಲ್ಮಾಯ್ ಕರಾಮರು, ಸೂಫಿ ಸಂತರು ಈ ಮಾತು ಸಾರು ಹೋಗ್ಯಾರ್ರಿ. ನೋಡ್ರಿ, ಬರುವುದು ಒಂದು ಪರಮಾತ್ಮ ಅಲ್ಲಾ ತಾಲ ಒಂದು ತರ್ತಿ ಬಿಟ್ಟಾನ. ಏನಪ್ಪಾ ಅಂದ್ರ, ಅಪ್ಪನಕ್ಕಿಂತ ಮುಂಚೆ ಮಗ ಬರುದಿಲ್ಲ, ತಾಯಿಕ್ಕಿಂತ ಮುಂಚೆ ಮಗಳು ಬರುದಿಲ್ಲ. ಆದ್ರೆ ಹೋಗುದೇನು ತರ್ತೀಬಿಲ್ಲ. ಆಯ್ತೇನ್ರಿ ತರ್ತೀಬ? ಮುತ್ತೆ ಇರ್ತಾನ, ಮೊಮ್ಮಗ ಹೋಗ್ ಮೊಮ್ಮಗ ಹೋಗಿರ್ತಾನ, ಅಪ್ಪ ಇರ್ತಾನ, ಮಗ ಹೋಗಿರ್ತಾನ.
ಹೆಂಡ್ತಿರ್ತಾಳ ಏನ್ರಿ, ಗಂಡ ಹೋಗಿರ್ತಾನ, ಹೋಗುವಂಥದ್ದು ಏನು ತರ್ತಿಬಿಲ್ಲ. ಮತ್ತಲ್ಲ ಹೇಳ್ತಾನ್ರಿ, ಇದಾ ಜಾ ಆಜಲುಹುಂ ಲಾ ಯಸ್ತಖಿರೂನ ಸಾಅತಂ ವಲಾ ಯಸ್ತಖ್ತಿಮೂನ್. ಅಲ್ಲ ಜೀವನದೊಳಗೆ ಒಂದು ಟೈಮ್ ಇಟ್ಟಾನ್ರಿ. ಸಾ ಅತ್ತನ್ರಿ ಅರ್ಬಿ ಒಳಗ ಒಂದು ಸೆಕೆಂಡ್. ಆ ಟೈಮ್ ಬತ್ತಂದ್ರ ಒಂದು ಸೆಕೆಂಡ್ ಹಿಂದೂ ಮಾಡಕ್ ಸಾಧ್ಯ ಇಲ್ಲ, ಒಂದು ಸೆಕೆಂಡು ಮುಂದು ಮಾಡಕ್ ಸಾಧ್ಯ ಇಲ್ಲ. ಆ ಟೈಮ್ ಏನ್ರಿ? ಮರ್ನಿನ ಟೈಮ. ಎಲ್ಲರಿಗೂ ಒಂದು ದಿವ್ಸ ಸಾಯೋದೈತಿ. ಆದ್ರ ವರ್ಷದಾಗ ಒಮ್ಮೆ ಈದ್ ಮಿಲಾದೊಳಗಾಗಲಿ, ಮಕ್ತಬ್ ಪ್ರೋಗ್ರಾಮ್ದಾಗಲಿ, ಇಜ್ತಿಮಾದೊಳಗಾಗಲಿ, ಜಮಾತ್ದವ್ರಾಗಲಿ ಭಾಳಷ್ಟು ಬಂದು ಬುದ್ಧಿ ಮಾತು ಹೇಳ್ತಿರ್ತಾರೆ ತಿಂಗಳದಾಗ, ವರ್ಷದಾಗ, ಆರು ತಿಂಗಳದಾಗ. ಆದ್ರೆ ಪುಸ್ತಕದೊಳಗೆ ಧರ್ಮ ಪಂಡಿತರು ಹೇಳ್ತಾರ್ರಿ, ಆ ಮರಣದ ದೇವದೂತದ ಇಸ್ರಾಯೇಲ್ ಅಲಿ ಸಲಾಮ್ರು ಏನ್ರಿ, ಇಸ್ರಾಯೇಲ್ ಅಲಿ ಸಲಾಮ್ರು ಎಲ್ಲ ಊರಿನೊಳಗೆ ಎಲ್ಲ ಮನೆಗೆ ಜಗತ್ತಿನೊಳಗೆ ಒಂದು ಮನೆಗೆ ಒಂದು ದಿವ್ಸದೊಳಗೆ ಮೂರು ಸಲ ಬರ್ತಾರಂತ್ರಿ. ಎಷ್ಟು ಸಲ ರೀ? ಮೂರು ಸಲ ಬರ್ತಾರ. ಬಂದು ಏನು ಹೇಳ್ತಾರ? ಅಸ್ಸಲಾಮ್ ಅಲೈಕುಮ್ ಕಾಜಿ ಸಾಬ್, ಹಾಜಿ ಸಾಬ್, ಮುಜಾವರ್ ಸಾಬ್, ಜಮಾದಾರ್ ಸಾಬ್, ಚೌಧರಿ ಸಾಬ್, ನದಾಬ್ ಸಾಹೇಬ್ರೆ, ತಹಸೀಲ್ದಾರ್ ಸಾಹೇಬ್ರೆ, ನಾನು ನಿಮ್ಮ ಮನೆಗೆ ಬರಾಮದೀನಿ. ನೀವು ಬರೇ ಊಟ, ಮನಿ, ಹೊಲ, ತ್ವಾಟ್ಪಟ್ಟಿ, ಬಂಗ್ಲೆ, ಆರಾಮ್, ಚಲೋ ಊಟ ಮಾಡಬೇಕು, ಚಲೋ ಅರ್ಬಿ ಉಡಬೇಕು, ಚವಾಲಿ ಚಲೋ ಸವಾರಿ ಒಳಗೆ ಅಡ್ಡಾಡಬೇಕು, ಚಲೋ ಬಂಗ್ಲೆ ಕಟ್ಟಬೇಕು, ಚಲೋ ಮದ್ವೆ ಮಾಡಬೇಕು, ಬ್ಯಾಂಕ್ ಬ್ಯಾಲೆನ್ಸ್ ಇದ್ರೊಳಗೆ ಜೀವನ ಸಾಗ್ಸಾಕತ್ತೀರಿ, ನಾ ಬರಾಮದೀನಿ. ಒಂದ್ಸಲ ಹೇಳಿದಲ್ರಿ, ಒಂದು ದಿವ್ಸದೊಳಗೆ ಮೂರು ಸಲ ಬಂದು ಹೇಳೋಕಾರ. ಆದ್ರೆ ನಮ್ಗೆ ಅದು ಕೇಳುದಿಲ್ಲ. ಅದೇ ರೀತಿಯಾಗಿ ಉಲ್ಮಾಯ್ ಕರಾಮ್ರು, ಸೂಫಿ ಸಂತರು, ಔಲಿಯಾ ಕರಾಮ್ ಹೇಳ್ತಾರ್ರಿ, ಊರ್ ನೀವು ಹೊರಗೆ ಹೊರಗೆ ಹೋಗುವಾಗ ಯಾಕಿರಲಕ್ಕ ಮತ್ತು ಊರ್ ಒಳಗೆ ಬರುವಾಗ ಯಾಕಿರಲಕ್ಕ, ಅಲ್ಲಿ ರುದ್ರಭೂಮಿ ಕಬರಸ್ಥಾನ ಸಿಗತೈತಿ. ಸಿಗ್ತೈತಿ ಇಲ್ರಿ? ಎಲ್ಲ ಊರಿನೊಳಗೆ ಹೋಗುವಾಗಾರ ಸಿಗ್ತೈತಿ, ಇಲ್ಲಕಂದ್ರ ಬರುವಾಗಾರ ಸಿಗ್ತೈತಿ. ಆದ್ರೆ ಅಲ್ಲಿ ಆರಾಮ್ ಮಾಡೋರು ಎಲ್ಲ ಕೆಲಸ ಬಗಸಿ ಬಿಟ್ಟು ಎಲ್ಲ ವಯಸ್ಸಾದವ್ರು ಮಕ್ಕೊಂದಿಲ್ರಿ. ಏನ್ರಿ? ಯುವಕರು ಮಕ್ಕೊಂದಾರ, ಉದ್ಯೋಗ ಮಾಡೋರು ಮಕ್ಕೊಂದಾರ, ಭಾಳಷ್ಟು ಲಕ್ ಲಕ್ಷಾನ್ಗಟ್ಲೆ ಕಳ್ಸೋರು ಮಕ್ಕೊಂದಾರ. ಹಾ, ಎಂತಿಂಥವ್ರು ಬರೇ ಜಡ್ಡ ಜಾಪತ್ರೆ ಬಂದು ಏ ಅವ್ರದ್ದು ಏನು ಉಪಚಾರ ಆಗ್ಲಿಲ್ಲ ಅಂಥವ್ರು ಸತ್ ಬಿದ್ದಾರನ್ರಿ? ಎಂತಿಂಥವ್ರು ಬಿದ್ದಾರ. ಆದ್ರ ನಾವು ಹೋಗುವಾಗ, ಊರು ಬಿಟ್ಟು ಹೋಗುವಾಗಲಿ ಒಳಗೆ ಬರುವಾಗಲಿ ಆ ಕಬರಸ್ಥಾನದಲ್ಲಿ ಇರುವಂಥ ಎಲ್ಲ ಜನಾಜೆಗಳು, ಎಲ್ಲ ಮಯತ್ಗಳು ಒತ್ತಿ ಹೇಳ್ತಿರ್ತಾರಂತೆ. ಏನಂತ? ಏ ತಮ್ಮ, ನಾವು ನಿಮ್ಮಂಗ ಆ ಪ್ಯಾಟಿಗೆ ಹೋಗ್ತಿದ್ದೀವಿ, ಕ್ವಾಟಿಗೆ ಹೋಗ್ತಿದ್ದೀವಿ, ರೊಕ್ಕ ಗಳಿಸ್ತಿದ್ದೀವಿ, ಕಾರ್ನ್ಯಾಗ ಹೋಗ್ತಿದ್ದೀವಿ, ಮೊಬೈಲ್ನಾಗ ಮಾತಾಡ್ತಿದ್ದೀವಿ, ಲಗ್ನ ಮುಹೂರ್ತ ತೆಗಿತಿದ್ದೀವಿ, ಪಾಲಿಟಿಕ್ಸ್ ಮಾಡ್ತಿದ್ದೀವಿ, ಹತ್ತು ಎಕರೆ ಕಬ್ಬಿನ ಹೊಲ ನಡೆಸ್ಬೇಕಂತ ವಿಚಾರ ಮಾಡ್ತಿದ್ದೀವಿ, ಬ್ಯಾಂಕ್ ಬ್ಯಾಲೆನ್ಸ್ ತಗೋಬೇಕು, ಲೋನ್ ಹೆಂಗೆ ತಗೋಬೇಕು, ಸಾಹೇಬ್ರಿಗೆ ಹೆಂಗೆ ಭೇಟಿ ಆಗಬೇಕು, ನಾ ಎಮ್ ಎಲ್ ಎ ಆಗ್ಬೇಕು, ಮಿನಿಸ್ಟರ್ ಆಗ್ಬೇಕು, ಎಂ ಪಿ ಆಗ್ಬೇಕು, ಸಿ ಎಮ್ ಆಗ್ಬೇಕು, ಏನೇನು ವಿಚಾರಗಳು ಎಲ್ಲ ಮಾಡ್ತಿದ್ದೀವಿ. ನೋಡಪ್ಪ, ನಾವಂತೂ ಇಲ್ಲಿ ಬಿದ್ದೀವಿ, ನಿಮ್ಮೆಲ್ಲರಿಗೂ ಇಲ್ಲೇ ಬರೋದೈತಿ.
ನಿಮ್ಮೆಲ್ಲರಿಗೂ ಇಲ್ಲೇ ಬರೋದೈತಿ. ಅದಕ್ಕೆ ನಾವು ಕಬರ್ಸ್ತಾನ್ ಹೋದ್ರೆ ಇವತ್ತು ನಮ್ಮ ಮಕ್ಕಳು ಭಾಳಷ್ಟು ದುವಾ ನಿಮ್ಗೆ ಹೇಳಿರ್ಬೇಕು. ಆದ್ರೆ ನಮ್ಗೆ ಮಕ್ಕಳದು ಒಂದು ದುವಾ, ಊಟದ ದುವಾ ಅಷ್ಟ ನೆನಪೈತಿ. ಕಬರಸ್ತಾನ ಹೋದ್ಮೇಲೆ ದುವಾ ಮಾಡೋದು ಯಾರಿಗೆ ಗೊತ್ತೈತಿ? ಯಾರು ನೆನಪೇ ಇಲ್ಲ. ನಾವೇನು ದುವಾ ಮಾಡ್ತೀವಿ ಇಲ್ಲಿ ಹೋಗಿ? ಅಸ್ಸಲಾಮು ಅಲೈಕುಂ ಯಾ ಅಹ್ಲಲ್ ಕುಬೂರ್ ಯಗ್ಫಿರುಲ್ಲಾಹು ಲನಾ ವಲಕುಂ ವ ಅಂತುಂ ಸಲ್ಫುನಾ ವ ನಹ್ನು ಬಿಲ್ ಅಸ್ರ್. ಏ ಕಬ್ರಸ್ತಾನದಲ್ಲಿ ಆರಾಮ್ ಮಾಡ್ತಿರುವಂಥ ಎಲ್ಲ ಮೈಯತ್ಗಳು ತಮ್ಮೆಲ್ಲರಿಗೂ ಅಸ್ಸಲಾಮ್ ಆಗಲಿ, ಅಲ್ಲಾನ ಕರುಣೆ ಆಗಲಿ, ಅಲ್ಲಾನ ರಹಮತ್ ನಿಮ್ಮಲ್ಲಿ ಆಗಲಿ, ನೀವು ಅಲ್ಲ ನಿಮ್ಗೆ ಮಾಫ್ನು ಮಾಡಲಿ, ನೀವು ಮುಂದೆ ಹೋಗಾರದಿರಿ, ನಾವು ಹಿಂದೆ ಬರೋರದೀವಿ, ನೀವು ಮುಂದೆ ಹೋಗಾರದಿರಿ, ನಾವು ಹಿಂದೆ ಬರೋರು ಎನ್ನುವಂಥದ್ದು ಮಾತು ಹೇಳ್ತಾರೆ. ಹಾಂ, ಆ ಕಬರಸ್ತಾನಲಿಂದ ದಿವಸ ನಮ್ಗೆ ಈ ಈ ಈ ಈ ಈ ಮಾತು ಕೇಳ್ತೀವಿ, ಆದ್ರೆ ನಮ್ಗೆ ಕೇಳಾಕತ್ತಿಲ್ಲ, ಕೇಳ್ಸಕತ್ತಿಲ್ಲ. ನಾವು ಜಗತ್ನ್ಯಾಗ ಬಂದೇವು ಅಂದ್ರೆ ಒಂದು ದಿವ್ಸ ಜಗತ್ತು ಬಿಡುದೈತ್ರಿ. ನಾವು ಬಿಡುದಿಲ್ಲ ಅಂದ್ರೂ ಬಿಡ್ಬೇಕಾಕೈತಿ. ಆ ಟೈಮ್ ಬತ್ತಂದ್ರೆ ನಮ್ಮ ಜಗತ್ತು ಬಿಡಲೇಬೇಕು. ಆದ್ರೆ ನೋಡ್ರಿ, ಈ ಮನುಷ್ಯಗೆ ಅಲ್ಲಾ ತಾಲ ಈ ಉಮ್ಮತ್ತಿಗೆ ಕೊಟ್ಟಿರುವಂಥ ಸಮಯ ಭಾಳ ಸ್ವಲ್ಪ, ಭಾಳ ಅಂದ್ರೆ ಐವತ್ತು ವರ್ಷ ಅರವತ್ತು ವರ್ಷ. ಪರವಾದಿ ಪೈಗಂಬರ್ ಹಜರತ್ ಮೊಹಮ್ಮದ್ ಸಲ ಹೇಳ್ತಾರೆ, ನನ್ನ ಉಮ್ಮತ್ತು ಕೊಟ್ಟಿರುವಂಥ ಟೈಮ್ ಭಾಳ ಅಂದ್ರೆ ಅರವತ್ತು ಎಪ್ಪತ್ತು ವರ್ಷದೊಳಗೆ ಜೀವನ ಸಾಗಿಸ್ತಾನೆ. ಹಾಂ, ಇದ್ರೊಳಗೆ ಎಷ್ಟು ಕೆಲಸ ನಾವು ಮಾಡ್ತೀವಿ? ಬರೀ ನಾವು ಮುಂದೆ ನೋಡಕತ್ತೀವಿ ಇಷ್ಟು ಟೈಮ್ ಆಗೈತೆ ಅಂತ. ಸ್ವಲ್ಪ ಹಿಂದೆ ನೋಡ್ರಲ್ಲ, ಹಿಂದೆ ನೋಡಿದ್ರೆ ಐವತ್ತು ವರ್ಷ ಮುಗಿದು ಅರವತ್ತು ವರ್ಷ ಮುಗಿದು ನಾನಾ ಥರದ ಜಡ್ಡ, ಜಾಪತ್ರಿ, ಶುಗರ್, ಹಾರ್ಟ್, ಬಿ ಪಿ, ನಾನಾ ಥರದ ಜಡ್ಡುಗಳು ಇವತ್ತು ಹೌದಲ್ರಿ ಬರಕತ್ತ. ಆದ್ರ ಆದ್ರ ನಾವು ಏನು ವಿಚಾರ ಮಾಡಕತ್ತೀವಿ? ಹಿರಿಯರು ದರ್ ಪಂಡಿತ್ ಹೇಳ್ತಾರ್ರಿ, ತೊಂಬತ್ತು ವರ್ಷದವ ಅದಾನ ಮೂರ್ನೂರು ವರ್ಷ ಇರುವಂಥ ಮನಿ ಕಟ್ಟಾಕತ್ತಾನ. ಎಷ್ಟ್ರಿ? ಮೂರ್ನೂರು ವರ್ಷ ಇರುವಂಥ ಮನಿ ಕಟ್ಟಾಕತ್ತಾನ. ಆದ್ರೆ ಹಿರಿಯರು ಅವಲೇ ಕ್ರಮ ಹೇಳ್ತಾರ್ರಿ, ನೋಡ್ರಿ ಹಳಿ ಮನಿ ಅದ ಇವತ್ತು ಶಿರೂರು ಗ್ರಾಮದೊಳಗೆ ಹಳಿ ಮನೆತನ ಅದಾವ ಭಾಳ ಹಳಿ ಹಳಿ ಮನಿ ಇರ್ತಾವ. ಆ ಮನಿಯೊಳಗೆ ಮೊದಲು ನಮ್ಮ ಹಳಿ ಮನಿಯೊಳಗೆ ಮುತ್ಯ ಇರ್ತಿದ್ದ, ಮುತ್ಯ ಹೋದ, ಯಾರು ಇರ್ತಾರೆ? ಅಪ್ಪ ಇದ್ರು, ಅಪ್ಪಾರು ಹೋದ್ರು, ಈಗ ನಾವಿದ್ದೀವಿ, ನಾವು ಬಿಟ್ಟಿವಿ, ಈಗ ನಮ್ಮ ಮಕ್ಕಳು ಇರ್ತಾರ. ಅಂದ್ರೆ ಕಾಯಂ ಇರುವಂಥದ್ದು ಯಾವುದು ಜಾಗ ಇಲ್ಲಿದು, ಟೆಂಪರವರಿ ಜಾಗ. ಕಾಯಂ ಇರಾಕ್ ಬಂದೇವನ್ರಿ? ಹ್ಮ್ ಕಾಯಂ ಇರಾಕ್ ಯಾರು ಬಂದಿಲ್ಲ, ಕಾಯಂ ಇರಾಕು ಸಾಧ್ಯನೂ ಇಲ್ಲ. ನಾವು ಬಂದೇವಂದ್ರೆ ಒಂದ್ ದಿವಸ ಜಗತ್ ಬಿಡುದೈತ್ರಿ. ಆದ್ರ ಈ ಬಿಡುವಂಥ ಜಗತ್ತಿನ ಸಲುವಾಗಿ ಎಷ್ಟು ಶ್ರಮ ಪಡಾಕತ್ತೀವಿ, ಎಷ್ಟು ಕಷ್ಟ ಪಡಾಕತ್ತೀವಿ. ಈ ಜಗತ್ತಿನೊಳಗೆ ಮನುಷ್ಯ ಬರೇ ನಾ ಶಿರು ಗ್ರಾಮ, ಬಾಗಲಕೋಟೆ ಜಿಲ್ಲಾ, ನಮ್ಮ ಕರ್ನಾಟಕ ರಾಜ್ಯ ಬಗ್ಗೆ ಹೇಳಕತ್ತಿಲ್ಲ, ಇಡೀ ಜಗತ್ತಿನಲ್ಲಿ ಇರುವಂಥ ಮಾನವನಲ್ಲಿ ಒಂದು ಮೂರು ಹಂಬಲು ಸಿಗ ಇವತ್ತು ಆಗಾಕತ್ತಾವ. ಪ್ರಯತ್ನ ಪಡಕತ್ತಾನ ಮನುಷ್ಯ. ಏನು ಪ್ರಯತ್ನ ಪಡ್ತಾನ್ರಿ? ಯಾವತ್ತು ನನಗೆ ಮರ್ಯಾದೆ ಸಿಗಬೇಕು, ಯಾವತ್ತು ನನಗೆ ಮರ್ಯಾದೆ, ಸಲಾಂ ಕಲಾಂ ನಮಸ್ಕಾರ ಚಮತ್ಕಾರ ಆಗ್ತಿರ್ಬೇಕನ್ನುವಂಥ ಉದ್ದೇಶದಿಂದ ಮನುಷ್ಯ ಜೀವನ ಸಾಗಿಸ್ತಾನ, ಪ್ರಯತ್ನ ಪಡಕತ್ತಾನ. ಎರಡನೇ ಮಾತು, ಜಗತ್ತಿನಿರುವಂಥ ಎಲ್ಲ ಮಾನವರಲ್ಲಿ ಒಂದು ಹಂಬಲ, ಒಂದು ಪ್ರಯತ್ನ ಏನಪ್ಪಾ ಅಂದ್ರೆ ನಾನು ಯಾವತ್ತೂ ಆರಾಮಾಗಿರ್ಬೇಕು, ಯಾವುದು ಟೆನ್ಷನ್ ಕಷ್ಟ ನನ್ನಲ್ಲಿ ಬರಬಾರ್ದು ಅನ್ನುವಂಥ ಉದ್ದೇಶದಿಂದ ಪ್ರಯತ್ನ ಪಡಕತ್ತಾನ. ಮೂರನೇ ಕೆಲಸ ಏನಪ್ಪಾ ಅಂದ್ರೆ ನಾನು ಜೀವನದೊಳಗೆ ಯಾವುದು ಕೆಲಸ ಮಾಡಿದ್ರು ಎದಕ್ಕೂ ಕೈ ಹಾಕಿದ್ರೆ ಅದಕ್ಕೆ ಲಘುನ ಫಲ ಸಿಗಬೇಕು, ಎಲ್ಲ ಕೆಲಸ ಲಘು ಆಗಬೇಕು.
ಎಲ್ಲ ಕೆಲಸ ಲಘು ಆಗ್ಬೇಕು. ಅದಕ್ಕೊಂದು ಉದಾಹರಣೆ ನಮ್ಮ ಹಜರತ್ರು ಹೇಳ್ತಿದ್ರು. ನೋಡ್ರಿ, ನಾವು ಬೆಂಗಳೂರು ಇಲ್ಲಿಂದ ಪ್ರಯಾಣ ಮಾಡ್ತೀವಿ. ಪ್ರಯಾಣ ಮಾಡುವಾಗ ಮರ್ಯಾದೆಲಿಂದ ಪ್ರಯಾಣ ಮಾಡೋ ಇಚ್ಛೆ ಪಡ್ತೀವೋ ಏನ ಜಗಳ ಮಾಡ್ಕೋತ ಬೇಕೋತ ಹೋಗೋದು ವಿಚಾರ ಮಾಡ್ತೀವಿ? ಏ ಮರ್ಯಾದೆಲಿಂದ ಹೋಗ್ಬೇಕು. ಆರಾಮಾಗಿ ಒಂದು ನೂರು ರೂಪಾಯಿ ಹೆಚ್ಚು ಹೋಗಲ್ಲಕ್ಕ ಸ್ಲೀಪರ್ ಕೋಚ್ನ್ಯಾಗ ಹೋಗ್ಬೇಕು, ಮಕ್ಕೊಂದು ಹೋಗ್ಬೇಕು, ಆರಾಮ್ಲಿಂದ ಹೋಗ್ಬೇಕು. ಅದೇ ರೀತಿಯಾಗಿ ಗಾಡಿ ಏರಿ ಬೆಂಗಳೂರು ಹೋಗುವಂಥ ಪ್ರಯಾಣಿಕ ಯಾವತ್ತು ವಿಚಾರ ಮಾಡ್ತಾನೆ, ಲಘುನ ನಾನು ಮುಟ್ಟಬೇಕು, ಏನು ಲೇಟಾಗಿ ನನಗೆ ಸಂಜೆಗೆ ಹೋದ್ ನಡಿತೈತಿ. ಇದೇ ರೀತಿಯಾಗಿ ಔಲಿಯಾ ಕರಾಮರು ಸೂಫಿ ಸಂತರು ಹೇಳ್ತಾರ್ರಿ, ಈ ಮನುಷ್ಯ ಈ ಮೂರು ಮಾತುಗಳ ಬಗ್ಗೆ ವಿಚಾರ ಮಾಡಕತ್ತಾನ. ಆದ್ರೆ ಈ ಮನುಷ್ಯ ಈ ಜಗತ್ತಿನೊಳಗೆ ಈ ಮೂರು ಮಾತು ಎಲ್ಲಿ ಹುಡುಕಾಡಕತ್ತಪ್ಪ ಅಂದ್ರ, ಬಹಳಷ್ಟು ಮಂದಿ ಸಂಪತ್ತಿಯೊಳಗೆ ಹುಡುಕಾಡಕತ್ತಾರ. ಸಂಪತ್ತಿ ಯಾರು ಎಲ್ಲಿ ಹೆಚ್ಚಿರ್ತೈತಿ ಮರ್ಯಾದೆ ಸಿಗ್ತೈತಿ ಅನ್ನುವಂಥ ವಿಚಾರ. ಚಲೋ ಅರ್ಬಿ ಉಟ್ನಿ ಅಂದ್ರೆ ನನಗೆ ಮರ್ಯಾದೆ ಕೊಡ್ತಾರ, ಚಲೋ ಗಾಡಿ ಒಳಗೆ ನಾನು ಅಡ್ಡಾಡಿದೆ ಅಂದ್ರೆ ನನಗೆ ಮರ್ಯಾದೆ ಕೊಡ್ತಾರ, ನನ್ನಲ್ಲಿ ಚಲೋ ತ್ವಾಟಪಟ್ಟಿ ಬಂಗ್ಲೆ ಇತ್ತಂದ್ರೆ ನನಗೆ ಮರ್ಯಾದೆ ಕೊಡ್ತಾರ ಅನ್ನುವಂಥದ್ದು ಮನುಷ್ಯ ವಿಚಾರ ಮಾಡಕತ್ತಾನ. ನಾನು ಯಾವತ್ತೂ ಆರಾಮ ಇರ್ಬೇಕಾದ್ರೆ ನನ್ನಲ್ಲಿ ಸಾವಿರಾರು ಲಕ್ಷಾನುಗಟ್ಲೆ ಏನ್ರಿ ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕು, ಹ್ಞೂ ಯಾವತ್ತೂ ಚಲೋ ಊಟ ಮಾಡ್ತಿರ್ಬೇಕು, ಈ ವಿಚಾರ ಬರಾಕತ್ತೈತಿ. ಆದ್ರ ಆ ಹುಟ್ಟಿಸಿರುವಂಥ ಪರಮಾತ್ಮ ಅಲ್ಲಾ ತಲ ಹೇಳ್ತಾನ್ರಿ, ಪರ್ವಾದಿಗಳು ಹೇಳ್ತಾರ, ಪೈಗಂಬರು ಹೇಳ್ತಾರ, ಸೂಫಿ ಶರಣರು, ಮಠಾಧೀಶರು, ಪೀರ್ ಪೈಗಂಬರು ಈ ಮಾತು ಹೇಳೋಗ್ಯಾರ್ರಿ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಮರ್ಯಾದೆ, ಆರಾಮ್ ಏನ್ರಿ ನಿಮ್ಮ ಜೀವನದಲ್ಲಿ ಬರ್ಕತ್ತು, ಹುಲ್ಲಸ್ಸು ಬರಬೇಕಾದ್ರೆ ಎಲ್ಲಿ ಹುಡುಕಾಡಬೇಕು? ಮನಿ, ಹೊಲ, ತೋಟಪಟ್ಟಿ. ಎಂಥ ಮನಿ ಕಟ್ಸಿದ್ರು? ಹ್ಞೂ ಒಬ್ರು ನವಾಬ್ ಸಾಹೇಬರು, ಇನಾಮದಾರ್ ಸಾಹೇಬ್ರು, ಜಾಗೀರ್ ಸಾಹೇಬ್ರು ಒಂದು ದೊಡ್ಡ ಮಹಲ್ ಕಟ್ಸಿದ್ರು ಶಿರೂರ್ ಗ್ರಾಮನೊಳಗೆ, ಬಾಗಲಕೋಟೆ ಒಳಗೆ ಕಟ್ಸಿ. ಅವ್ರು ಹೇಳಿದ್ರಂತ, ಯಾರು ಅದಾರ ಈ ಬಾಗಲಕೋಟೆ ಎಲ್ಲ ತಾಲೂಕದೊಳಗೆ ಬಂದು ನನ್ನ ಮನೆಗೆ ನೋಡಿ ವಿಚಾರ ಮಾಡಿ ಹೇಳಿ, ಯಾವುದಾದ್ರೂ ಒಂದು ಚಿಕ್ಕಿ ಯಾವುದಾದ್ರೂ ಒಂದು ತಪ್ಪಿದ್ರೆ ಅವ್ರಿಗೆ ನಾ ಬಹುಮಾನ ಕೊಡ್ತೀನಿ ಅಂತ ಹೇಳಿದಂತ. ಎಲ್ಲರೂ ಬಂದು ನೋಡಿದ್ರು, ಒಂದು ನೂಲಿನಷ್ಟು ಏನು ಹಿಂದೆ ಮುಂದೆ ಆಗಿದ್ದಿಲ್ಲ, ಎಲ್ಲ ಮೂಲಿ, ಕಿಟಕಿ, ಬಾಗಿಲ, ವೈನ ಎಲ್ಲ ಬರಾಬ್ಬರಿ ಇಟ್ಟಿದ್ರು ಅವರು. ಹ್ಞೂ ಎಲ್ಲ ಕಾಲದೊಳಗೆ ಇರ್ತಾರ, ಸೋಪಿಗಳು ಇರ್ತಾರ, ಶರಣರು ಇರ್ತಾರ, ಹಾಂ ಧರ್ಮ ಪಂಡಿತರು ಇರ್ತಾರ, ಅಲ್ಲಗಳು ಮಂದಿ ಇರ್ತಾರಲ್ರಿ. ಅವ್ರು ಹೇಳಿದ್ರೆ, ಏ ಇದ್ರೊಳಗೆ ಭಾಳಷ್ಟು ಅಯಬುಗಳದಾವ. ಅವಾಗ ಊರ್ನವ್ರು ಹೇಳಿದ, ಏನ್ರಿ ಎಲ್ಲ ತಾಲೂಕ ಇಡೀ ಊರು ಏನು ಹೇಳಲಿಲ್ಲ, ನೀವೇನು ಹೇಳಕತ್ತೀರಿ, ಏನು ಬಹುಮಾನ ತಗೊಳ್ಳೋಂಥ ಉದ್ದೇಶ ಐತಿ ಕೇಳಿ. ಇಲ್ಲ, ಬಹುಮಾನ ಗಿಮಾನ ಇಲ್ಲ. ಆ ನವಾಬ್ ಸಾಹೇಬ್ರಿಗೆ ಗೊತ್ತಾದ ಮೇಲೆ ಅವ್ರು ಕರ್ಸಿದ್ರಂತ, ಏನ್ರಿ ಯಾರು ಏನು ಹೇಳಿಲ್ಲ ನನ್ನ ನನ್ನ ಮನೆ ಬಗ್ಗೆ, ನನ್ನ ಬಂಗ್ಲೆ ಬಗ್ಗೆ, ನೀವೇನು ಹೇಳಕತ್ತೀರಿ, ಇದ್ರೊಳಗೆ ಏನೈತಿ ಆಯಬಾ, ಅಂಥದ್ದೇನು ಕೆಟ್ಟ ಮಾಡಿನ ನಾನು, ಯಾರು ಏನು ಒಂದು ನೂಲಿನಷ್ಟು ಏನು ಹಿಂದೆ ಮುಂದೆ ಮಾಡಿಲ್ಲ, ಎಲ್ಲರೂ ವರ್ಣನೆ ಮಾಡಿ ಹೇಳಿದ್ರು, ನೀವು ಹೇಳಕತ್ತೀರಿ ಇದ್ರೊಳಗೆ ತಪ್ಪೈತೆ ಅಂತ. ಆವಾಗ ಹಜರತ್ರು ಹೇಳಿದ್ರಂತ, ತಮ್ಮ ಇದ್ರೊಳಗೆ ಎರಡು ಐಬ್ ಅದಾವ, ಎರಡು ತಪ್ಪು ಕೆಲಸ, ಎರಡು ಎರಡು ಐಬ್ ಅದಾವ ಇದ್ರೊಳಗೆ ಅಂತ ಹೇಳಿದ್ರು. ಏನಪ್ಪ ಅಂತ ಹೇಳಿದ್ರೆ, ಈ ಮನಿನೂ ಯಾವತ್ತೂ ಕಾಯಂ ಇರೋದಿಲ್ಲ, ಈ ಮನಿಯೊಳಗೆ ಇರೋವನು ಕಾಯಂ ಇರೋದಿಲ್ಲ.
ಇರ್ತೇವನ್ರಿ? ಅದಕ್ಕೆ ನಮ್ಮ ಮದರ್ಸಾದೊಳಗೆ, ಮಸ್ಜಿದೊಳಗೆ, ಖಾನ್ಕಾದೊಳಗೆ, ದರ್ಗಾದೊಳಗೆ ಬರ್ದು ಹಾಕಿರ್ತೀವಿ, ನಿಕ್ಲೋ ನಿಕಾಲೆ ಜಾನೆ ಸೆ ಪೆಹ್ಲೆ. ನಡ್ರಿ ವಿದ್ಯೆ ಕಲ್ಯಾಕ, ಧರ್ಮ ಕಲ್ಯಾಕ, ಧರ್ಮ ಪಂಡಿತರ ಏನ್ರಿ ಸೋಬತ್ತೊಳಗೆ ಕುಂದ್ರಾಕ ಸ್ವಲ್ಪ ನಡೀರಿ ಅಲ್ಲಾನ್ ದಾರಿ ಒಳಗೆ. ಹೊರಗೆ ಹಾಕೋಕ್ಕಿಂತ ಮುಂಚೆ ಯಾರು ಹೊರಗೆ ಹಾಕ್ತಾರ್ರಿ? ಯಾರ ಸಲುವಾಗಿ ನಾವು ಸತ್ತಿದ್ದೀವಿ ಅವರ ನಮ್ಗೆ ಹೊರಗೆ ಹಾಕ್ತಾರೆ. ಜಿನ್ಕೆ ಲಿಯೇ ಹಮ್ ಮರೆ थे वो ವಜೂ ಕರ್ತೆ ರಹ ಗಯೇ, ಹಮಾರಿ ನಮಾಜೆ ಜನಾಜಾ ಪಡಾಯಿ ಗೈರೋ ನೇ. ಯಾರ ಸಲುವಾಗಿ ಸತ್ತಿದ್ದೀವಲ್ಲ ಅವರ ನಮ್ಗೆ ಹೊರಗೆ ಹಾಕ್ತಾರ. ಇಟ್ಕೋತಾರೇನ್ರಿ? ಯಾರು ಇಟ್ಕೊಳ್ಳೋದಿಲ್ಲ. ಹ್ಮ್ ಅಲ್ಲಾಹು ಅಕ್ಬರ್. ಅಲ್ಲಾಹ್ ತಆಲಾ ಕುರಾನ್ ಹೇಳ್ತಾನ್ರಿ, ಯೌಮ ಯಫಿರುಲ್ ಮರ್ഉ ಮಿನ್ ಅಖಿ ವ ಉಮ್ಮಿಹಿ ವ ಅಬೀಹಿ ವ ಸಾಹಿಬತಿಹಿ ವ ಬನಿ. ಅಲ್ಲಾಹ್ ತಆಲಾ ಹೇಳ್ತಾನ್ರಿ, ಮೊದಲು ಅಂತಂಬ್ರು ಓಡಕ್ಕಾರ ಯಾರು ಸಾಥ್ ಕೊಡುದಿಲ್ಲ. ಹ್ಮ್ ತಾಯಿ ತಂದೆ ಅವರು ಸಾಥ್ ಕೊಡುದಿಲ್ಲ. ಸಾಹಿಬತಿ ಅಂದ್ರೆ ರಾಣಿ ಚೆನ್ನಮ್ಮ, ಮನೆಯವರು ಹೆಂಡತಿ ಕೊಡ್ತಾಳ ಸಾಥ್. ಲಘು ತಗೊಂಡ್ ಹೋಗ್ರಿ ಕಾಜಿ ಸಾಹೇಬ್ರ ಮೌಲಾನಾರ, ಹೆಚ್ಚು ಎಟ್ಟಿ ಇಟ್ರ ಅಂದ್ರೆ ಮಕ್ಕಳು ಅನ್ಸ್ತಾರಂತಾರ ಅಂತ ಹೇಳಿಲ್ರಿ. ಹಾ, ಅದೇ ರೀತಿಯಾಗಿ ಒ ಬನಿ ಅಂದ್ರೆ ನಮ್ಮ ಮಕ್ಕಳು ಅವ್ರು ನಮ್ಮ ಜೊತೆ ಬರ್ತಾರೇನ್ರಿ? ಮಕ್ಕಳಾಗ್ಲಿ, ಹೆಂಡ್ರಾಗ್ಲಿ, ಅಂತಂಬ್ರಾಗ್ಲಿ ಎಲ್ಲಿ ತನ ಬರ್ತಾರೆ? ಭಾಳ ಆದ್ರೆ ಗೋರಿತನ ಬರ್ತಾರೆ. ಹ್ಮ್ ನಮ್ಮಲ್ಲಿ ಬರುವಂಥದ್ದೇನ್ರಿ? ದೀನ ಧರ್ಮ. ಅದಕ್ಕೆ ಅಲ್ಲಾ ತಾಲಾನು ಹೇಳ್ತಾನ್ರಿ, ಪ್ರವಾದಿಗಳು ಹೇಳ್ತಾರ, ಸೋಪಿ ಸಂತರು ಸಾರಿ ಹೋಗ್ಯಾರ್ರಿ ನೋಡ್ರಿ, ನಿಮ್ಮ ಜೀವನದಲ್ಲಿ ಮರ್ಯಾದೆ, ಸುಖ, ಶಾಂತಿ, ನೆಮ್ಮದಿ, ಹುಲ್ಲುಸು, ಬರ್ಕತ್ತು ನಿಮ್ಮಲ್ಲಿ ಬೇಕಾದ್ರೆ ನಿಮ್ಮಲ್ಲಿ ಏನು ಬೇಕ್ರಿ? ಧರ್ಮ ಬರಬೇಕು, ದೀನ ಧರ್ಮ ಬರಬೇಕು. ಇವತ್ತು ನೋಡ್ರಿ ಭಾಳಷ್ಟು ಮಂದಿ ಹಿರಿಯರು ಭೇಟಾಕಾರ, ಏ ನಮ್ಮ ಹುಡುಗ ಭಾಳ ಗಳಿಸ್ತಾನ್ರಿ, ಚಲೋ ವಿದ್ಯಾವಂತನು ಅದಾನ, ಆ ಭಾಳ ನೌಕರಿ ಮಾಡ್ತಾನ, ನಾಲ್ಕು ಮಂದಿ ಹಿಂದೆ ಮುಂದೆ ಇರ್ತಾರ, ಪಾಲಿಟಿಕ್ಸ್ನು ಮಾಡ್ತಾನ, ಚಲೋ ಅರ್ಬಿ ಉಡ್ತಾನ, ಚಲೋ ಸವಾರಿಯಾಗಿ ಅಡ್ಡಾಡ್ತಾನ, ಎಲ್ಲ ಬರೋಬರಿ ಐತ್ರಿ ಹಜರತ್ ಮೌಲಾನಾರ. ಆದ್ರೆ ಸ್ವಲ್ಪ ದೀನ ಧರ್ಮ ಅಂದ್ರೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾನೆ, ನಮಾಜನ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾನೆ, ಎಲ್ಲ ಬರೋಬರಿ ಐತಿ. ದೀನ ಧರ್ಮನೇ ಇರಲಿ, ಆ ನಮಾಜ್ನಿಲ್ಲ, ದೀನಿಲ್ಲ, ದೀನದ ವಿದ್ಯೆ ಇಲ್ಲ, ಎಲ್ಲ ಐತಿ ಅವನಲ್ಲಿ. ಸಬ್ ಜಾನ್ತಾ ಹೈ ಮಗರ್ ಅಪ್ನೆ ರಬ್ ಕು ನೀ ಜಾನ್ತಾ. ಪರ್ವಾದಿ ಪೈಗಂಬರ್ ಸಲ ಜೀವನ ಅವ್ನಿಗೆ ಗೊತ್ತಿಲ್ಲ, ಹಲಾಲ್ ಹರಾಮ್ ಗೊತ್ತಿಲ್ಲ, ಪಾಕ್ ನಾಪಾಕ್ ಗೊತ್ತಿಲ್ಲ, ಮಕ್ರು ಎದಕ್ಕತ್ತಾರ, ಸುನ್ನತ್ ಎದಕ್ಕತ್ತಾರ, ವಾಜಿಬ್ ಎದಕ್ಕತ್ತಾರ, ಹಲಾಲ್ ಎದಕ್ಕತ್ತಾರ, ವಾಜಿಬ್ ಎದಕ್ಕತ್ತಾರ, ಸು ಫರ್ಜಿ ಕಿಫಾ ಎದಕ್ಕತ್ತಾರ, ಏನು ಗೊತ್ತಿಲ್ಲ. ಪರ್ವಾದಿ ಪೈಗಂಬರ್ ಸಲ್ಲಾ ಸಲಾಮ್ರ ಹೆಸರು ಭಾಳಷ್ಟೊಮ್ಮು ಅಕ್ಕ ತಂಗಿಯದ್ರು ತಾಯಂದಿರು ಕೂತಾರ. ಇವತ್ತು ಪರ್ವಾದಿ ಪೈಗಂಬರ್ ಸಲಾ ಸೀರಾ ಸೂರತ್ ನಾವು ಕೇಳ್ತೀವಿ ಏನ್ರಿ? ನಮ್ಮ ಮನೆಯೊಳಗ ಮಕ್ಕಳ ಹೆಸರು ಹಜರತ್ ಆಯಿಷಾ ಅಂತ ಇಟ್ಟಿವಿ, ಖತೀಜಾ ಅಂತ ಇಟ್ಟಿವಿ, ಉಮ್ಮೆ ಸಲ್ಮಾ ಅಂತ ಇಟ್ಟಿವಿ, ಹಫ್ಸಾ, ಸುಫಯ್ಯ, ಜುವೇರಿಯಾ, ಉಮ್ಮೆ ಹಬೀಬಾ, ಜೈನಬ್, ರುಕಯ್ಯ, ಉಮ್ಮೆ ಕುಲ್ಸುಮ್, ಬೀಬಿ ಫಾತಿಮಾ ಎಲ್ಲ ಹೆಸರು ಇಟ್ಟಿವಿ. ಆದ್ರೆ ನಮ್ಮ ಈ ಮಕ್ಕಳ ಜೀವನದೊಳಗ ಈ ಸಹಾಬಿಯ ಇಕ್ರಾಮರ ಜೀವನ ಬಂದೈತೇನು ಇಲ್ಲೋ ಏನ್ರಿ? ನಮ್ಮ ಮಗಳಿಗೆ ನಾವು ಮನೆಯಿಂದ ಕಳಿಸುವಾಗ ಹೆಂಗೆ ಕಳಿಸ್ತೀವಿ? ಕುರಾನದ ಸಹಾಯದೊಳಗೆ ಕಳಿಸ್ತೀವಿ. ಕುರಾನ್ ತಲೆ ಮ್ಯಾಗಿಟ್ಟು ಕುರಾನ ಸಹಾಯದ ಮ್ಯಾಗ ಕಳಿಸ್ತೀವಿ. ಆದ್ರೆ ಕುರಾನ ಪಠನೆ, ಕುರಾನ ತಾಲೀಮ, ಕುರಾನದೊಳಗೆ ಏನೈತೆ ಅನ್ನೋದು ಕಲಿಸಿಯೋರೇನಿಲ್ಲೋ ಅದ್ರ ಬಗ್ಗೆ ವಿಚಾರ ಇಲ್ಲ.
ಯಾ ಮಗ ಭಾಳ ಗಳಿಸ್ತಾನ್ರಿ, ಆದ್ರೆ ಸ್ವಲ್ಪ ದೀನ ಧರ್ಮ ಇಲ್ಲ ಅಷ್ಟ. ಮೊದಲು ಏನ್ರಿ ನಮ್ಮಲ್ಲಿ ದೀನ ಧರ್ಮ ಬರಬೇಕು. ಆ ದೀನ ಧರ್ಮ ಬರಬೇಕಾದ್ರೆ ಮೊದಲು ಏನ್ರಿ ದೀನದ ವಿದ್ಯೆ ಬರಬೇಕು. ಏನ್ರಿ ದೀನದ ವಿದ್ಯೆ. ಯಾರ್ಲಿ ದೀನ ಧರ್ಮ ಮತ್ತು ದೀನದ ವಿದ್ಯೆ ಇರ್ತೈತಲ್ರಿ, ಆ ಅಲ್ಲ ತಲ ಅವ್ರಿಗೆ ಮರ್ಯಾದೆ ಕೊಡ್ತಾನ. ಹಾ ನೋಡ್ರಿ, ಇವತ್ತು ಶಿರೂರು ಗ್ರಾಮ ಅಷ್ಟ ಅಲ್ಲ, ಇಡೀ ನಮ್ಮ ಭಾರತ ದೇಶದೊಳಗೆ ಯಾವ ಹಳ್ಳಿ ಒಳಗೆ ಹೋದ್ರು ನಿಮ್ಗೆ ಮಹಬೂಬ್ ಸುಬಾನಿಯವ್ರ ಕಟ್ಟಿ ಸಿಗ್ತೈತಿ. ಸಿಗ್ತೈತಿಲ್ರಿ? ದಾವಲ್ ಮಲಿಕ್ ಸಿಗ್ತಾನ ಏನ್ರಿ, ಮೆಹಬೂಬ್ ಸುಬಾನಿ ಸಿಗ್ತಾನ. ನಮ್ಮ ಹಜರತ್ರಿದ್ರು ಅಮೀರ್ ಸಾಬ್ರು ಒಬ್ರು ಬಿಜಾಪುರದ ಹೇಳ್ತಿದ್ರು, ಯಾವ ಊರಾಗ ಯಾವ ಹಳ್ಳ್ಯಾಗ ಹೋದ್ರೆ ಎಲ್ಲಿ ಮುಸಲ್ಮಾನ್ರು ಏನು ಹೆಸರಂತ ಗೊತ್ತಿರೋದಿಲ್ಲ, ಯಾರ ಹೆಸರು ಕೇಳಬೇಕಂದ್ರೆ ಅವ್ರು ಹೇಳ್ತಿದ್ರು, ಯಾವ ಹಳ್ಳ್ಯಾಗ ಹೋಗಿ ಕೇಳ್ರಿ ಮೆಹಬೂಬ್ ಸುಬಾನಿಯವ್ರ ಮನಿ ಎಲ್ಲ ಎಲ್ಲರೂ ಹೇಳ್ತಾರೆ. ಎಲ್ಲ ಊರಾಗ ಮೆಹಬೂಬ್ ಸುಬಾನಿ ಅದಾನ. ನಿಮ್ಮ ಯಾ ಮಕ್ತಬಸು ಹಾಫೀಸ್ ಸಾಬ್ರು ಮೆಹಬೂಬ್ ಸುಬಾನಿನ ಅದಾರ ಅವರು, ಹೌದಲ್ರಿ? ಎಲ್ಲ ಊರಾಗ ಮೆಹಬೂಬ್ ಸುಬಾನಿ ಕಟ್ಟೈತಿ. ಆದ್ರೆ ಮೆಹಬೂಬ್ ಸುಬಾನಿಯವರು ಇಲ್ಲಿ ಬಂದಿಲ್ಲ, ಬಗ್ದಾದಾಗಿರಿದ್ರು ಅವರು. ಆದ್ರೆ ಅವರು ನಡೆದು ಹೋಗಿರುವಂಥ ದಾರಿ ಮ್ಯಾಗ ಇವತ್ತು ಮುಸಲ್ಮಾನರು ಎಲ್ಲರೂ ಹೆಸರಿಡ್ತಾರ, ಹೌದಲ್ರಿ? ನಮ್ಮ ಊರಾಗ ಬರೀ ಮುಸಲ್ಮಾನರಲ್ಲ, ಭಾಳಷ್ಟು ಹಿಂದೂ ಬಾಂಧವರು ಡುಂಗ್ರಿ ಸಾಬ್ ಅಂತ ಹೆಸರಿಟ್ಟಾರ. ಯಾಕಂದ್ರೆ ಹಸನ್ ಡುಂಗ್ರಿ ದರ್ಗಾ ಐತೆ ನಮ್ಮ ಬೆಳಗ್ಯಾಗ, ಡುಂಗ್ರಿ ಸಾಬ್ ಅಂತ ಇಟ್ಟಿರ್ತಾರ. ಆ ಮೊನ್ನೆಗ ಇದಕ್ಕೂ ಸಿಂದಗಿ ಇಜ್ತಿಮಾಗ್ ಹೋಗಿದ್ದೀವಿ, ಅಲ್ಲಿ ಆಲ್ಮೇದೊಳಗೆ ಊಟ ಮಾಡಕ್ಕೆ ಹೋಗಿದ್ದೀವಿ. ಅಲ್ಲಿ ಕೇಳಿದ್ರೆ ಎಲ್ಲಾರು ಗಾಲಿಬ್ ಸಾಬ್ ಗಾಲಿಬ್ ಸಾಬ್, ಯಾರು ಗಾಲಿಬ್ ಸಾಬ್ ಯಾಕೆ ಇಲ್ರಿ, ನಮ್ಮ ಊರಾಗ ಒಬ್ರು ಹಜರತ್ ಗಾಲಿಬ್ ಸಾಬ್ರ ದರ್ಗಾ ಐತಿ, ಗಾಲಿಬ್ ಸಾಬ್ ಹೆಸರಿಟ್ಟು ಹಿಂದೂ ಮುಸಲ್ಮಾನ್ ಎಲ್ಲಾರು ಇಟ್ಟಾರ. ಡೊಂಗ್ರಿ ಸಾಬ್ರು ಹಿಂದೂ ಮುಸಲ್ಮಾನ್ ಎಲ್ಲಾರು ಇಟ್ಟಾರ. ಮೆಹಬೂಬ್ ಸುಬಾನಿ ಅಂತ ಎಲ್ಲಾರು ಇಟ್ಟಾರ. ಯಾಕ್ರಿ? ಅವರಲ್ಲಿ ದೀನಿತ್ತು, ಅವ್ರಿಗೊಂದು ಮರ್ಯಾದೆ ಐತಿ. ಹಾಂ, ದೀನ ಧರ್ಮ ಇತ್ತು, ದೀನದ ವಿದ್ಯೆ ಇತ್ತು. ಇವತ್ತು ನಾವು ದಿಲ್ಲಿಗೆ ಹೋಗ್ತೀವಿ, ದಿಲ್ಲಿ ಒಳಗೆ ಒಬ್ಬರು ದರ್ಗಾ ಐತಿ, ಹಜರತ್ ಖಾಜಾ ನಿಜಾಮುದ್ದೀನ್ ಔಲಿಯಾ, ಅವ್ರ ಹೆಸರ್ಲಿಂದ ಒಂದು ಟ್ರೈನ್ನು ಹೊಕ್ಕೈತಿ, ಅವ್ರ ಹೆಸರ್ಲಿಂದ ಒಂದು ಸ್ಟೇಷನ್ನು ಐತಿ. ಅಲ್ಲೇ ನಿಜಾಮುದ್ದೀನ್ ಮರ್ಕಜ್ ಮಗ್ಗಲೆ ಅಂದ್ರೆ ಅವ್ರ ದರ್ಗಾ ಐತಿ, ಹಜರತ್ ಖಾಜಾ ನಿಜಾಮುದ್ದೀನ್. ಇವತ್ತು ಅಲ್ಲಿ ಹೋಗಿ ಬರೀ ನಿಜಾಮುದ್ದೀನ್ ನಿಜಾಮುದ್ದೀನ್ ಆದ್ರ ಒಮ್ಮೆ ನಮ್ಮ ಜಮಾತವ್ರು ಹೇಳಿದ್ರು, ಒಬ್ಬ ಸಿಖ್ ಬಾಂಧವ ಹೇಳಿದ, ಏ ತಮ್ಮ ಎಲ್ಲಿಂದ ಬಂದೀನಿ ಅಂತ ಕೇಳಿದ್ರು. ಇಲ್ರಿ ನಾ ಕರ್ನಾಟಕ ಬಂದಿ ಬಂದೀನಿ ಹೇಳಿದ್ರೆ, ಕರ್ನಾಟಕ ಬಂದಿ ಆದ್ರ ನೀನು ಬರೇ ನಿಜಾಮುದ್ದೀನ್ ನಿಜಾಮುದ್ದೀನ್ ಅನ್ನಕ್ಕೆ ಹೋಗಬೇಡ, ಹಜರತ್ ನಿಜಾಮುದ್ದೀನ್ ಅಂತಂತ ಹೇಳಿ. ಸ್ಟೇಷನ್ದೊಳಗೆ ಅಲ್ಲಿ ಟ್ರೈನ್ ಬರುವಾಗ ಹೇಳಿದ್ರು, ಇದಾಕೈತಲ್ರಿ ಎಲಾನ್ ಮಾಡ್ತಾರಲ್ಲ, ಅವಾಗ ಏನ್ ಹೇಳ್ತಾರೆ, ಹಜರತ್ ನಿಜಾಮುದ್ದೀನ್ ಸ್ಟೇಷನ್ ಅಂತ ಹೇಳ್ತಾರೆ, ಹಜರತ್ ನಿಜಾಮುದ್ದೀನ್ ಎಕ್ಸ್ಪ್ರೆಸ್ ಅಂತ ಹೇಳ್ತಾರೆ. ಈ ಮರ್ಯಾದೆ ಎಲ್ಲಿ ಸಿಕ್ತ್ರಿ? ಈ ಮರ್ಯಾದೆ ಏನ್ರಿ ದೀನ ಧರ್ಮ ಅವರಲ್ಲಿತ್ತು. ಎಷ್ಟೋ ಔಲಿಯಾಕ್ರಾಮರು ಸೂಫಿ ಸಂತರು ಅದಾರ ಗುತ್ ಅದಾರಲ್ರಿ, ಅವ್ರ ಜೀವನದ ಮೊದಲು ಏನ್ರಿ ಮಕ್ತಬಿತ್ತು, ಮಕ್ತಬದ ವಿದ್ಯೆ, ಮಕ್ತಬದ ತಾಲೀಮು. ಪರ್ವಾದಿ ಪೈಗಂಬರ್ ಹಜರತ್ ಮೊಹಮ್ಮದ್ ಸಲಾಸಂ ಮನಿತನದ ದೊಡ್ಡ ಆಸ್ತಿ ಎಲ್ಲಪ್ಪ ಅಂದ್ರೆ ಮಕ್ತಬದೊಳಗೈತಿ. ಹಜರತ್ ಅಬು ಹುರೇರಾ ರಜಿ ಅಲ್ಲಾ ತಲಾನವರು ಮದೀನಾದೊಳಗ ಸಾರ್ಕೋತ ಅಡ್ಡಾಡಿದ್ರು. ಏ ತಮ್ಮ ಹೋಗ್ರಿ ಅಲ್ಲಿ ಮದೀನಾ ಮಸ್ಜಿದ್ನೊಳಗ ಪರ್ವಾದಿ ಪೈಗಂಬರ್ ಸಲಾಸಂ ಸಂಪತ್ತಿ ಅವ್ರು ಬಿಟ್ಟಿರುವಂತ ಎಲ್ಲ ವಸ್ತು ಹಂಚಾಕತ್ತಾರ, ಅವು ಓಡಿ ಓಡಿ ಯುವಕರು ಹೋಗಿ ನೋಡಿದ್ರು, ಅಲ್ಲಿ ಏನು ಇದ್ದಿದ್ದಿಲ್ಲ, ಅಲ್ಲಿ ಏನು ಇದ್ದಿದ್ದಿಲ್ಲ. ಓಡಿ ಬಂದು ಹೇಳಿದ್ರು, ಹಜರತ್ ಅಬು ಹುರೇರ, ಅಲ್ಲಿ ನಾವು ಹೋಗಿ ನೋಡಿದ್ವಿ ಮಸ್ಜಿದ್ ನಬಿ ಒಳಗೆ ಏನು ಏನು ಹಂಚಕತ್ತಿಲ್ಲ. ನೀವು ಹೇಳಿದ್ರಿ ಪರ್ವಾದಿ ಪೈಗಂಬರ್ ಸಹ ಬಿಟ್ಟೋಗಿರುವಂಥ ವಸ್ತು, ಅವ್ರು ಬಿಟ್ಟೋಗಿರುವಂಥ ಸಂಪತ್ತಿ ಹಚ್ಚಕತ್ತಾರಂತ ನಾವು ಓಡಿ ಹೋದ್ವಿ, ಅಲ್ಲಿ ಏನೂ ಇಲ್ಲ. ಆವಾಗ ಹಜರತ್ ಅಬು ಹುರೇರಾ ರಜಿ ಅಲ್ಲ ತನ್ನ ಕೇಳಿದ್ರು, ತಮ್ಮ ನೀವು ಅಲ್ಲಿ ಮಸ್ಜಿದೊಳಗೆ ಏನು ನೋಡಿದ್ರಿ ಅಂತ ಕೇಳಿದ್ರು. ಇಲ್ಲ, ಅಲ್ಲಿ ಕುರಾನ್ ಓದಾಕತ್ತಿದ್ರು, ಜಿಕರ್ ಮಾಡಾಕತ್ತಿದ್ರು, ಕಲಿಯುವುದು ಕಲಿಸುವುದು ಇದ ಮಾಡಾಕತ್ತಿದ್ರು, ಇದಷ್ಟ ನಾವು ನೋಡಿದೀವಿ. ಅವಾಗ ಹಜರತ್ ಅಬು ಹುರೇರಾ ರಜಿ ಅಲ್ಲಾ ಅಂತ ಹೇಳಿದ್ರು, ಇದ ಪರ್ವಾದಿ ಪೈಗಂಬರ್ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆಸ್ತಿ, ಇದೇ ಪರ್ವಾದಿ ಪೈಗಂಬರ್ ಹಜರತ್.